ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹನುಮ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ಮತ್ತು ಹನುಮಂತ ದೇವರು ಬೇಡಿದ ವರಗಳನ್ನೆಲ್ಲ ಕರುಣಿಸುವಂತಹ ಕರುಣಾಮಯಿ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಡೇಯನ್ನು ಸ್ಟಾರ್ಟ್ ಮಾಡೋಣ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತ ತಿಳ್ಕೊಂಡ್ರಿ. ಡೈಲಿ ಹೆಚ್ಚಾಗಿ ರೆಗ್ಯುಲರ್ ವಿಡಿಯೋಸು ಐದು ಹತ್ತು, ಐದು ಹದಿನೈದು, ಐದು ಗಂಟೆ, ಐದೂವರೆ ಇಷ್ಟಾಗಿರ್ತದೆ ರಂಗೋಲಿ ಹಾಕಬೇಕಾದ್ರೆ. ಬಟ್ ಇವತ್ತು ಎಷ್ಟಾಗ್ಯದ ಅಂತೀರಿ? ನಾಲ್ಕು ಗಂಟೆ ಆಗ್ಯದ್ರಿ. ಬಹಳ ಅಂದ್ರೆ ನಾಲ್ಕು ಐದು ಇಷ್ಟೇ ಆಗ್ಯದ ನೋಡ್ರಿ. ಯಾಕಂದ್ರೆ ಇವತ್ತು ಬಹಳ ಜಲ್ದಿ ಎದ್ದೀವಿ. ಇವತ್ತು ಕೆಲಸನೂ ಹಾಗೆ ಇತ್ತು. ಮತ್ತು ಹನುಮ ಜಯಂತಿ ಹನುಮಂತ ದೇವ್ರನ್ನ ತೊಟ್ಟಿಲೊಳಗೆ ಹಾಕೋದು ಆರು ಗಂಟೆಗೆ, ಅಷ್ಟರೊಳಗೆ ಎಲ್ಲರೂ ಗುಡಿಗೆ ಹೋಗಬೇಕು, ಅದು ಒಂದು. ಇನ್ನೂ ಒಂದು, ನಾವು ಇವತ್ತು ಕೋರ್ವಾರೇಶಿಗೆ ಹೋಗಬೇಕು ಅಂತ ತಿಳ್ಕೊಂಡು ಲಘು ಹೋಗಿ ಮತ್ತೆ ವಾಪಸ್ ಬರೋದ್ರಿ. ಆಕಿನ ಕಾಲೇಜ್ ಇತ್ತು ನನ್ನ ಮಗಳದ್ದು, ಹಾಗಾಗಿ ಲಘುನೇ ವಾಪಸ್ ಬರೋಣ ಅಂತ ತಿಳ್ಕೊಂಡು ಅಲ್ಲಿನೂ ಹೋಗಬೇಕಾಗಿತ್ತು. ನಮ್ಮ ಏರಿಯಾದೊಳಗಿರುವ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗಿ ತೊಟ್ಲೊಳಗೆ ಹಾಕಿ ಮುಂದೆ ಕುರ್ವಾರಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋದು, ಇಷ್ಟೆಲ್ಲ ಪ್ಲ್ಯಾನಿಂಗ್ ಅದ ರೀ. ಹಾಗಾಗಿ ಇವತ್ತೆಲ್ಲ ಲಘುನೇ ಹೇಳೋದಾಯ್ತು. ಈಗ ರಂಗೋಲಿ ನೋಡ್ಲಿಕತ್ತೀರಿ ನೋಡ್ರಿ. ರಂಗೋಲಿ ಹಾಕೋತಾ ಹಾಕೋತಾ ಹೆಚ್ಚಾಗಿ ಮುಂಜಾನೆ ಮಾತುಗಳನ್ನೇ ಹೇಳಿರ್ತೀವಿ. ಇವತ್ತು ಹನುಮ ಜಯಂತಿ ಇದ್ದದ್ರಿಂದ ಹನುಮ ಜಯಂತಿಯ ಬಗ್ಗೆನೇ ಮಾತಾಡೋಣಂತ್ರಿ. ನನಗಿಂತ ವೇಗವಾದದ್ದು ಈ ಜಗತ್ತಿನಲ್ಲಿ ಯಾವುದಾದರೂ ಇದೆಯಾ ಕೃಷ್ಣ ಅಂತ ಗರುಡ ಪ್ರಶ್ನೆ ಮಾಡ್ತಾನೆ. ಇದನ್ನು ಕೇಳಿಸಿಕೊಂಡ ಸುದರ್ಶನ, ನನಗಿಂತ ಶಕ್ತಿಯುತ ಆಯುಧ ಇಡೀ ಬ್ರಹ್ಮಾಂಡದಲ್ಲಿ ಇದೆಯಾ ಪರಮಾತ್ಮ ಅಂತ ಕೇಳ್ತಾನೆ. ಇವರಿಬ್ಬರ ಪ್ರಶ್ನೆಯನ್ನ ಕೇಳಿಸಿಕೊಂಡ ಸತ್ಯಭಾಮೆ, ಸ್ವಾಮಿ, ತ್ರೇತಾಯುಗದಲ್ಲಿ ನಿಮ್ಮ ಪತ್ನಿ ಸೀತೆಯಲ್ಲವಾ, ಅವಳಿಗಿಂತ ನಾನು ಸುಂದರವಾಗಿದ್ದೀನಾ ಅಂತ ಗರ್ವದಿಂದ ಕೇಳ್ತಾಳೆ. ಈ ಮೂವರ ಪ್ರಶ್ನೆಗೆ ನಸುನಕ್ಕ ಶ್ರೀಕೃಷ್ಣ ಗರುಡನನ್ನು ಕರೆದು, ಹಿಮಾಲಯದಲ್ಲಿ ಒಬ್ಬ ತಪಸ್ಸು ಮಾಡ್ತಾ ಇದ್ದಾನೆ, ಆತನ ಬಳಿ ಹೋಗಿ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಎಂದು ಇಷ್ಟು ಹೇಳಿ ನೋಡು ಅಂತಾನೆ. ಮತ್ತು ಸುದರ್ಶನ ಚಕ್ರಕ್ಕೆ, ನೀನು ನನ್ನ ಅರಮನೆಯ ದ್ವಾರದ ಮುಂದೆ ನಿಂತು ಯಾರೇ ಬಂದರೂ ನನ್ನ ಭೇಟಿಗೆ ಬಿಡು, ಅದು ಜಗತ್ತಿನಲ್ಲಿ ಯಾವುದೇ ಶಕ್ತಿಯಾಗಿರಲಿ ಎಂದು ಹೇಳುತ್ತಾನೆ. ಇನ್ನೂ ಸತ್ಯಭಾಮೆಗೆ, ನೀನು ಸೀತೆಯಂತೆ ತಯಾರಾಗಿ ಬಂದು ನನ್ನ ಪಕ್ಕಕ್ಕೆ ಕುಳಿತುಕೋ ಅಂತ ಹೇಳ್ತಾನೆ. ಇನ್ನೂ ಈ ಕಡೆ ಗರುಡ ಶ್ರೀಕೃಷ್ಣ ಹೇಳಿದಂತೆ ಹಿಮಾಲಯಕ್ಕೆ ಹೋಗಿ ತಪಸ್ಸಿಗೆ ಕೂತಿದ್ದ ಆತನನ್ನು ಭೇಟಿಯಾಗಿ ಶ್ರೀಕೃಷ್ಣ ಹೇಳಿದಂತೆ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿಸಿಕೊಂಡ ಕೂಡಲೇ ಸಂತೋಷ ತಡೆಯಲಾಗದೆ ಶರವೇಗದಲ್ಲಿ ಗರುಡನ ಮುಂಚೆಯೇ ದ್ವಾರಕೆಗೆ ಹೋಗಿ ತಲುಪಿ ಶ್ರೀಕೃಷ್ಣನ ಮುಂದೆ ನಿಂತಿರ್ತಾನೆ.
ಕುತೂಹಲದಿಂದ ಶ್ರೀಕೃಷ್ಣ ಅರಮನೆಯ ದ್ವಾರ ಬಾಗಿಲಿನಲ್ಲಿ ನಿನ್ನ ಯಾರೂ ತಡೀಲಿಲ್ವಾ ಹನುಮ ಎಂದು ಕೇಳಿದಾಗ, ಅದ್ಯಾವುದೋ ಒಂದು ಚಕ್ರ ಬಂದು ಅಡ್ಡ ನಿಂತಿತ್ತು ಸ್ವಾಮಿ, ಅದರ ಜೊತೆ ಯುದ್ಧ ಮಾಡುತ್ತಾ ನಿಂತ್ರೆ ನಿಮ್ಮ ಭೇಟಿಗೆ ತಡವಾದೀತು ಎಂದು ಅದನ್ನು ನುಂಗ್ಬಿಟ್ಟೆ ಎನ್ನುತ್ತಾನೆ. ಅದೇ ಸಮಯಕ್ಕೆ ಗರುಡ ಹನುಮ ಬಂದ ಎಷ್ಟೋ ಹೊತ್ತಿಗೆ ಸುಸ್ತಾಗಿ ಅಲ್ಲಿಗೆ ಬಂದು ಹನುಮನನ್ನ ನೋಡಿ ದಿಗ್ಭ್ರಾಂತನಾಗುತ್ತಾನೆ. ನನಗಿಂತ ಇಷ್ಟು ವೇಗವಾಗಿ ಹೇಗೆ ಬಂದು ತಲುಪಿದ ಅಂತ. ಇನ್ನೂ ಹನುಮ ಸತ್ಯಭಾಮೆಯನ್ನ ಕಂಡ್ರು, ಸ್ವಾಮಿ ಯಾರು ಈ ದಾಸಿ, ನನ್ನ ಸೀತಾಮಾತೆ ಎಲ್ಲಿ ಎಂದು ಕೇಳ್ತಾನೆ. ಅಲ್ಲಿಗೆ ಆ ಮೂವರು ಜನರ ಗರ್ವ ಭಂಗವಾಗಿ ತಲೆ ತಗ್ಗಿಸಿ ನಿಂತಿರ್ತಾರೆ. ಈ ಕಡೆ ಶ್ರೀಕೃಷ್ಣ ಹನುಮನಿಗೆ ರಾಮರೂಪಿಯಾಗಿ ದರ್ಶನ ಕೊಟ್ಟು, ಈ ಘಟನೆ ಒಂದು ದೈವ ಸಂಕಲ್ಪ, ಸಮಯವಿಲ್ಲ ಹನುಮ, ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಲಿದೆ, ನೀನು ಪಾಂಡವರ ಧ್ವಜವೇರಿ ನನ್ನ ಬೆನ್ನ ಹಿಂದೆ ನಿಂತಿರು, ನಾನು ಸಾರಥಿಯಾಗಿ ಬರುತ್ತೇನೆ, ಅಧರ್ಮ ನಾಶವಾಗಬೇಕಿದೆ, ಧರ್ಮ ಉಳಿಯಬೇಕಿದೆ, ಜೊತೆಗಿರು ಎಂದು ಆಜ್ಞೆ ಮಾಡುತ್ತಾನೆ. ಇದೇ ನೋಡ್ರಿ, ಅಂದ್ರೆ ಕಲಿಯುಗದೊಳಗ ಹನುಮಂತ ದೇವರದ್ದು ಯಾವಾಗಲೂ ಒಳ್ಳೆಯದಕ್ಕೆ ಬಹಳ ಬೆಂಬಲದ. ಇದು ಕಥೆಯನ್ನ ಕೇಳಿದ್ರೆ ನಿಮಗೆ ಗುರ್ತಾಗ್ತದ. ಯಾವತ್ತಿದ್ರೂ ಧರ್ಮ ಅನ್ನೋದು ದೊಡ್ಡದು, ಅಧರ್ಮ ಯಾವಾಗೂ ನಶಿಸಿನೇ ಹೋಗ್ತದ. ಆಗಿನ ಪೂರ್ತಿ ಕಷ್ಟ ಅನಿಸಿರ್ತದ. ಮತ್ತು ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಮಾವಿನಕಾಯಿ ಕುದಿಸಿ ಇಟ್ಕೊಂಡಿದ್ದೆ ಬೆಳಗ್ಗೆನೆ. ಅವು ಆರಿದ ಕೂಡಲೇ ಅವೆಲ್ಲ ಒಂದು ಎರಡು ಮೂರು ಮಾವಿನಕಾಯಿಯನ್ನು ಎಲ್ಲ ತೆಗೆದು ಅದರೊಳಗೆ ಬೆಲ್ಲ ಯಾಲಕ್ಕಿ ಹಾಕಿ ನೀರು ಹಾಕಿ ಪಾನಕ ಮಾಡ್ಲಿಕತ್ತೀನಿ ನೋಡ್ರಿ. ಈ ಮಾವಿನಕಾಯಿ ಪಾನಕದ ಬಗ್ಗೆ ಹೇಳೋ ಹಂಗ ಇಲ್ರಿ, ಯಾಕಂದ್ರೆ ಆರೋಗ್ಯ ದೃಷ್ಟಿಯಿಂದನೂ ಬಹಳ ಚಲೋ ಇದು. ಮತ್ತು ಮಾವಿನಕಾಯಿ ಅಂದ ತಕ್ಷಣ ಹನ್ನೆರಡು ತಿಂಗಳು ಸಿಗಂಗಿಲ್ಲ. ಮತ್ತು ಅದರೊಳಗೂ ಈ ಮೇ ತಿಂಗಳು ಅಷ್ಟೇ, ಚೈತ್ರ ಮಾಸದೊಳಗೆ ಅಷ್ಟ ಮಾವಿನಕಾಯಿ ಸಿಗ್ತಾವ. ಅದೇ ಮೇ ತಿಂಗಳ ಒಳಗೆ ಮಾವಿನ ಹಣ್ಣು ಭಾಳಷ್ಟು ಎಲ್ಲಿ ನೋಡಿದ್ರು ಮಾವಿನ ಹಣ್ಣು ಕಾಣಿಸ್ತಾವ, ಮಾವಿನಕಾಯಿ ಸಿಗಂಗ ಇಲ್ಲ ನೋಡ್ರಿ. ಈಗ ಮಸ್ತ್ ಟೇಸ್ಟಿಯಾದ ಆರೋಗ್ಯಕರವಾದ ಮತ್ತು ದೇಹಕ್ಕೂ ತಂಪು ನೀಡುವ ಮಾವಿನಕಾಯಿ ಪಾನಕ ರೆಡಿ ಆಯ್ತು ನೋಡ್ರಿ. ಇನ್ನು ಕೋಸಂಬರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಲಿಕತ್ತೀನಿ. ಕಡಲೆಬೇಳೆಯದ್ದು ಕೋಸಂಬರಿನೂ ಮಾಡ್ತೀವಿ, ಅದು ನೈವೇದ್ಯಕ್ಕೆ ಮಾಡ್ತೀನಿ. ಈಗ ಸದ್ಯಕ್ಕೆ ಗುಡಿಗೆ ತೊಗೊಂಡು ಹೋಗ್ಲಿಕ್ಕೆ ಪುಟಾಣಿ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ. ಪುಟಾಣಿ ಏನದ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ. ಅದರ ಒಳಗೇನದ ಒಣ ಮೆಣಸಿನ್ಕಾಯಿ ಒಗ್ಗರಣೆ, ಜೀರಿಗೆ, ಇಂಗು, ಕರಿಬೇವು, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಕೊಡ್ತೀನಿ. ಅದರೊಳಗೆ ಒಂದಿಷ್ಟು ಮಾವಿನಕಾಯಿ ತುರಿ ಆ್ಯಡ್ ಮಾಡಿಬಿಡ್ತೀನಿ ರೀ. ಅಂದ್ರೆ ಎಷ್ಟು ರುಚಿ ಆಗ್ತಂದ್ರಿ ಇದು, ಭಾಳ ಟೇಸ್ಟ್ ಆಗ್ತದ್ರಿ. ಇದು ದಿಢೀರ್ನೆ ಆಗುವ ಕೋಸಂಬರಿ, ಡಿಫ್ರೆಂಟಾಗಿ. ಎಲ್ಲರೂ ಹೆಚ್ಚಾಗಿ ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ಮಾಡ್ತಿರ್ತಾರೆ. ಇದು ಪುಟಾಣಿ ಕೋಸಂಬರಿ ಭಾಳ ಟೇಸ್ಟ್ ಆಗ್ತದೆ. ಇದನ್ನು ಒಂದ್ಸರಿ ನೀವು ಮಾಡಿ ನೋಡ್ರಿ. ಇದ್ರೊಳಗೆ ಹಸಿ ಕೊಬ್ಬರಿನೂ ಹಾಕ್ಬೋದು ನಾವು, ಅಥವಾ ಒಣ ಕೊಬ್ಬರಿ ಹಾಕಿದ್ರು ನಡೀತದ. ಬಟ್ ನಾ ಏನೂ ಹಾಕಿಲ್ಲ, ನಾನೇನದ ಸ್ವಲ್ಪ ಉಪ್ಪು ಹಾಕಿನಿ. ಆ್ಯಕ್ಚುಲಿ ಉಪ್ಪು ಹಾಕಂಗಿಲ್ಲ ಮನೆ ಒಳಗೆ ಮಾಡೋ ಹೊತ್ನ್ಯಾಗ, ಮತ್ತು ದೇವಸ್ಥಾನದಾಗ ಎಲ್ರಿಗೂ ಕೊಡ್ತಿರ್ತೀವಲ್ರಿ, ಹಾಗಾಗಿ ಉಪ್ಪು ಹಾಕಿನಿ ನಾನು. ಈಗೇನದ ಎಲಿ ಎಲಿ ಪೂಜಾ ಕಟ್ಲಿಕತ್ತೀವ್ರಿ. ಅದಕ್ಕೇನದ ನಿನ್ನೆನೇ ಎಲಿ ತೊಗೊಂಡು ಬಂದಿದ್ರು. ಅದಕ್ಕೆ ಈಗ ಎಲಿ ಇದೇನು ದೊಡ್ಡದಿಲ್ಲ, ಸಣ್ಣ ಬಾಲ ಹನುಮ ನೀವೆಲ್ಲ ನೋಡಿರಿ, ಅಷ್ಟೇ ಜಾಗೃತ ರೀ. ಎಷ್ಟು ಪುಟ್ಟ ಹನುಮ ಇದ್ದಾನ ಅಷ್ಟೇ ಜಾಗೃತ ಇದ್ದಾನ. ಏನು ಮನಸ್ಸೊಳಗೆ ಮಾಡ್ಕೋತೀವಿ ಆಗೇ ಬಿಡ್ತದ್ರಿ, ಅಷ್ಟು ನಮಗಂತೂ ಆಗೇ ಬಿಟ್ಟದ. ಅದಕ್ಕೆ ನಿಮಗೂ ಕೂಡ ಹೇಳಿದೆ, ಇವತ್ತು ನೀವು ಕೂಡ ಎಲ್ಲರೂ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ. ಈಗ ಎಲಿ ಪೂಜೆ, ಮತ್ತು ಎಲಿ ಪೂಜೆ ಅಂದ ತಕ್ಷಣನೇ ಎಲಿ ಏನು ಕಟ್ತೀವಲ್ರಿ, ಅದಕ್ಕೆ ನಾವು ಹೆಂಗೆ ಡೆಕೋರೇಷನ್ ಮಾಡಿದ್ರು ಚಂದ ಅನಿಸ್ತದ. ಯಾಕಂದ್ರೆ ಎಲಿ ಒಳಗೆ ಎಷ್ಟೊಂದು ದೇವರುಗಳು ಇರ್ತಾರೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಲಾಸ್ಟ್ ವಿಡಿಯೋದಾಗ ಒಂದು ಈ ಎಲಿ ಪೂಜೆ ಈಗಾಗಲೇ ಕಟ್ಟಿದಾಗ ನಿಮ್ಗೆ ಹೇಳೀನಿ ನಾನು. ಎಲ್ಲ ದೇವತೆಗಳು ಇದ್ರೊಳಗೆ ಬ್ರಹ್ಮ ವಿಷ್ಣು ಮಹೇಶ್ವರವ್ರು, ಲಕ್ಷ್ಮೀದೇವಿ ವಾಸಸ್ಥಾನ, ಎಲ್ಲ ದೇವತೆಗಳು ಇದರಲ್ಲಿ ಇರ್ತಾರೆ. ಅಷ್ಟು ಈ ಎಲಿ ಪೂಜಾದಿಂದ ಮಹತ್ವನೂ ಅಷ್ಟದ. ಅದ್ರ ಸಲುವಾಗಿ ಎಲಿ ಪೂಜಾ ಕಟ್ಟಿದ್ರೆ ಅಷ್ಟು ಮಹತ್ವ ರೀ. ಯಾಕಂದ್ರೆ ಎಲ್ಲಾ ದೇವತೆಗಳು ಇದ್ರೊಳಗೆ ಇರ್ತಾರಲ್ಲ, ಅದಕ್ಕೆ ಈ ಎಲಿ ಪೂಜಾಕ್ಕೆ ಭಾಳ ಮಹತ್ವದ ರೀ. ಈಗೇನದ ಇಷ್ಟು ಎಲಿ ಹಾಕಿ ಇದ್ರೊಳಗೇನದ ಒಂದು ಶಾವಂತಿಗೆ, ಒಂದು ಗುಲಾಬಿ ಹೂವು, ಅಂದ್ರೆ ಹಳದಿ ಕೆಂಪು ಚಂದ ಅದು, ಅದು ಚಂದೇ ಕಾಣಿಸ್ತದ, ಅಷ್ಟು ಲಕ್ಷಣ ಅನಿಸ್ತದ. ಅದಕ್ಕೆ ಒಂದು ಹಳದಿ ಮತ್ತು ಸೇವಂತಿಗೆ ಹೂವು, ಒಂದು ಗುಲಾಬಿ ಹೂವು ಇದ್ರೊಳಗಿಟ್ಟು ಡೆಕೋರೇಷನ್. ಈಗೇನದ ಹನುಮಪ್ಪನ ಸ್ಮರಣೆ ಮಾಡ್ಕೋತ ಒಂಚೂರು ಸೇವಾ ಮಾಡ್ಬಿಟ್ಟುಣಂತ್ರಿ. ಪವಮಾನ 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 ಜಗದ ಪ್ರಾಣ ಸಂಕರು ಶರಣ ಭವ ಭಯರಣ್ಯ ದಹನ ಪವನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿಗಳ ಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರು ಶರಣ ಭವ ಭಯರಣ್ಯ ದಹನ ಪವನ. ಹೇಮ ಕಚುಟ ಉಪವೀತ ದರ್ಪ ಮಾರುತ ಕಾಮಾದಿವರ್ಗರಹಿತ ಕಾಮಾದಿವರ್ಗರಹಿತ ವ್ಯೋಮಾದಿ ಸರ್ವವ್ಯಾಪೂತ ಸತತ ನಿರ್ಭೀತ ರಾಮಚಂದ್ರನ ನಿಜದೂತ, ರಾಮಚಂದ್ರನ ನಿಜದೂತ. ಯಾಮ ಯಾಮಕೆ ನಿನ್ನ ಆರಾಧಿಪುದಕ್ಕೆ ಕಾಮಿಪಿ ಎನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸ್ತೋಮವ ತೋರುತ ಪಾಮರಮತಿಯನ್ನು ನೀ ಮಾಡಿಪುದು. ಪವಮಾನ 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 ಜಗದ ಪ್ರಾಣ ಸಂಕರು ಶರಣ ಭವ ಭಯರಣ್ಯ ದಹನ ಪವನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠಾರ, ದುರ್ಜನವನ ಕುಠಾರ ನಿರ್ಜರ ಮಣಿದಯಪಾರ ವಾರ ಉದಾರ ಸಜ್ಜನರಗ ಪರಿಹಾರ, ಸಜ್ಜನರಗ ಪರಿಹಾರ. ಅರ್ಜುನ ಗೊಲಿದಂದು ಧ್ವಜವಾನಿಸಿ ನಿಂದು ಮೂರ್ಜಗವರಿವಂತೆ ಗರ್ಜನೆ ಮಾಡಿದೆ. ಹೆಜ್ಜೆ ಹೆಜ್ಜೆಗೆ ನಿನ್ನ ಅಬ್ಜ ಪದದ ತುಳಿ ಮಾರ್ಜನದಲ್ಲಿ ಭವ ವರ್ಜಿತ ನೆನಿಸೋ. ಪವಮಾನ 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 ಜಗದ ಪ್ರಾಣ ಸಂಕರು ಶರಣ ಭವ ಭಯರಣ್ಯ ದಹನ ಪವನ. ಏನೋ ಒಂದು ಜಸ್ಟ್ ಟ್ರೈ ಮಾಡಿದೆ. ಎಲ್ಲರೂ ಯಾರು ನನ್ನ ಪೂರ್ಣ ಹಾಡು ಕೇಳಿರಿ ಅವ್ರಿಗೆ ಧನ್ಯವಾದಗಳು. ಯಾಕಂದ್ರೆ ನನಗೆ ಅಷ್ಟು ಚಂದ ಹಾಡ್ಲಿಕ್ಕೆ ಬರಂಗಿಲ್ಲ ರೀ, ಬಟ್ ಕೇಳಲಿಕ್ಕೂ ಸೇರ್ತದ. ಸಂಗೀತ ಅಂದರೂ ಭಾಳ ಇಷ್ಟ. ನೋಡೋಣ, ಒಂದು ಸ್ವಲ್ಪ ಎಲ್ಲರೇ ಟೈಮ್ ಸಿಕ್ತು ಅಂದ್ರೆ ಕಲೀಲಿಕ್ಕೂ ಟ್ರೈ ಮಾಡ್ತೀನಿ, ಚೆಂದಾಗಿ ಹಾಡಲಿಕ್ಕೂ ಟ್ರೈ ಮಾಡ್ತೀನಿ. ಆದರೂ ಏನೋ ದೇವರ ನಾಮಸ್ಮರಣೆ, ಒಂಚೂರು ಭಕ್ತಿ ತುಂಬಿರಬೇಕು ಅನ್ನೋದು ಒಂದೇ ನಂದು. ಆದರೆ ಹೆಂಗೆ ಹಾಡ್ತೀನಿ ಅಂತ ನ ಅದನ್ನು ನೋಡ್ಲಿಕ್ಕತ್ರ ಏನೂ ಚಂದ ಹಾಡಿಲ್ಲ, ನಾನೇ ಹೇಳ್ತೀನಿ. ಯಾಕಂದ್ರೆ ನನಗೆ ಒಂದು ಭಕ್ತಿಯಿಂದ ಹಾಡೋದು ಅಷ್ಟೇ ಗುರ್ತದ. ನೋಡ್ರಿ, ಪೂಜಾ ನಡೆದದ, ಹನುಮಂತ ದೇವ್ರ ಪೂಜಾ. ಎಲ್ಲರೂ ನೋಡ್ರಿ, ಬೇಡ್ಕೊಳ್ರಿ, ಎಲ್ರಿಗೂ ಒಳ್ಳೇದಾಗಲಿ. ಯಾವ ರೀತಿ ಏನೇನು ಪೂಜಾ ನಡೆದದ ನೋಡಾಕಂತ್ರಿ ಬರ್ರಿ. ಹಂಗೆ ನಿಮ್ಗೆ ಇವತ್ತು ವಿಶೇಷ ಶಕ್ತಿಯುತವಾದ.
ನೋಡ್ರಿ, ಹನುಮಂತ ದೇವರ ದರ್ಶನ ತಗೋರಿ. ಎಷ್ಟು ಚಂದ ಆಗ್ಯದ ಪೂಜಾ. ಬಾಲ ಹನುಮಂತು ಎಷ್ಟು ಚಂದ ಕಾಣಿಸ್ಲಿಕತ್ತಾನ. ಮತ್ತು ಎಲ್ರೂ ಪಾನಕ ಕೋಸಂಬರಿ ಗೊತ್ತದಲ್ಲ ವಿಶೇಷತೆ. ಇವತ್ತಿನ ವಿಶೇಷತೆ ಪಾನಕ ಕೋಸಂಬರಿನೇ ವಿಶೇಷತೆ. ಎಲ್ಲರೂ ಪಾನಕ ಕೋಸಂಬರಿ ತೊಗೊಂಡು ಬಂದಿರ್ತಾರ. ಅವ್ರದ್ದು ನಾವು ತಗೊಳ್ಳೋದು, ನಮ್ಮದು ಅವ್ರಿಗೆ ಕೊಡೋದು ಎಕ್ಸ್ಚೇಂಜ್ ಇರ್ತದೆ ನೋಡ್ರಿ. ಹಂಗೆ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಅದ ಟೇಸ್ಟು ಪಾನಕ ಕೋಸಂಬರಿದು. ಹನುಮಪ್ಪನ ದರ್ಶನ ಮಾಡ್ಕೊಳ್ರಿ ಎಲ್ಲರೂ.
ವಕ್ಷಕ್ಕೆ ಮಂಗಳ, ವಕ್ಷಕ್ಕೆ ಮಂಗಳ ಕಾಕುತ್ಸ ರಾಮಗೆ, ಕುಕ್ಷಿಗೆ ಮಂಗಳ ಶ್ರೀಕೃಷ್ಣಗೆ, ಉರುಳಿಗೆ ಮಂಗಳ ಉತ್ತಮ ಬೌದ್ಧಗೆ, ಚರಣಕ್ಕೆ ಮಂಗಳ ಶ್ರೀ ಕಲ್ಕಿಗೆ, ಪರಿ ಪರಿ ರೂಪವು ಪರಮ ಮಂಗಳ ನಮ್ಮ ಪುರಂದರ ವಿಠಲಗೆ ಶುಭ ಮಂಗಳ. ಆಯಿತು ಸೇವೆ ರಾಮನಿಗೆ, ಕೃಷ್ಣನಿಗೆ, ಭಗವಂತನಿಗೆ. ಹೋಯಿತು ಜನ್ಮ ಜನ್ಮದ ಪಾಪ, ಹೋಯಿತು ಜನ್ಮ ಜನ್ಮದ ಪಾಪ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಕರ್ಣ ಶುಭ ಕರ್ಣ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭಯೋಗ, ಇಂದಿನ ಕರ್ಣ ಶುಭ ಲಗ್ನ. ಇಂದು ಪುರಂದರ ವಿಠಲ ರಾಯನ ಪಾಡಿದ ದಿನವೇ, ಪಾಡಿದ ದಿನವೇ ಶುಭ ದಿನವು.
ಮಾಡ್ತೀರೇನು?
ಆಳಿದವನ ಮೂಲ ರಾಮ ಪಂಚ ವೇದ ವ್ಯಾಸನಾಗಿ ಕಲಿಯು ದಶರಥ ನಂದ ತೂಗಿರೋ ವಿಠಲನ ತೂಗೀರೋ ತೂಗೀರೋ.
ಇಲ್ಲೇ ಬಂದು ಹೋದ. ಹೋದ ಸಲನೂ ಬಂದಿದ್ರಿ, ಕರೆಕ್ಟ್ ಅಲ್ಲಿ ಬಂದಿದ್ರಿ, ಕರೆಕ್ಟ್ ಇಲ್ಲೇ ಮೇಲೆ ಬಂತು.
ಇಷ್ಟೆಲ್ಲ ಆದ ಕೂಡಲೇ ಇಲ್ಲಿ ಮುಗಿಸ್ಕೊಂಡು ಮುಂದೆ ನಾನು ಹೇಳಿದ್ನಲ್ರಿ, ರಂಗೋಲಿ ಹಾಕೋತನೇ ನಿಮ್ಮ ಮುಂದೆ ಎಲ್ಲ ವಿಷಯವನ್ನು ಹೇಳಿದ್ದೆ, ಕೋರ್ವಾರಕ್ಕೆ ಹೋಗ್ಬೇಕಾಗ್ಯದ ಅಂಥೇಳಿ. ನಮ್ಗೆ ಖರೇಂದ್ರ ಕೋರ್ವಾರ ಹನುಮಂತ ದೇವರ ದರ್ಶನ ಅಂದ್ರನೇ ಅಷ್ಟು ಪ್ರೀತಿ ರೀ ನನಗೆ, ಎಲ್ಲಿಲ್ಲದ ಪ್ರೀತಿ ನನಗೆ. ಅಷ್ಟು ಹನುಮಂತ ದೇವ್ರದ ಅನುಗ್ರಹನೂ ಅಷ್ಟೇ ಆಗ್ಯದ. ಹಾಗಾಗಿ ಎವ್ರಿ ಇಯರ್ ನಾನು ಒಟ್ಟ ಉತ್ಸವದೊಳಗೆ ಹೋಗಿರ್ತೀನಿ. ಈ ವರ್ಷ ನನಗೆ ಆಗಲೇ ಇಲ್ಲ ಹೋಗಲಿಕ್ಕೆ. ನಮ್ಮ ಅಣ್ಣ ಎಲ್ಲ ಅವರೆಲ್ಲ ಒಂದು ಒಂದಿಷ್ಟು ದಿವಸ ಬಂದಿದ್ರು ನೋಡಿ, ನಿಮಗೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇನ್ನಿಷ್ಟು ವಿಡಿಯೋಸ್ ಅವ, ಅವನ್ನ ಹಂಗೆ ಸಮಯ ಬಂದಾಗ ಅಪ್ಲೋಡ್ ಮಾಡ್ತೀನಿ. ಮತ್ತೀಗ ಕೋರ್ವಾರಕ್ಕೆ ಬಂದ್ವಿ, ಕೋರ್ವಾರ ದರ್ಶನ ಮಾಡ್ಕೋರಿ. ಕೋರ್ವಾರ ಹನುಮಂತ ದೇವ್ರಿಗೆ ಕೋರಿದ ವರಗಳನ್ನೆಲ್ಲ ಕೊಡುವ ಕೋರ್ವಾರೇಶ ರೀ. ನಾವು ಏನು ಬೇಡ್ಕೋತೀವೋ ಇಲ್ಲ ಅನ್ನುವಂಗೆ ಇಲ್ಲ ಅಷ್ಟು. ಮತ್ತು ಇಲ್ಲಿ ಬರಲಿಕ್ಕೆ ಏನು ಅಂತಂದ್ರೆ ನಮ್ಗೆ ಬಸ್ಸಿನ ಫೆಸಿಲಿಟೀಸ್ ಇಲ್ರಿ ಇಲ್ಲಿ. ನಾವು ದೇವರ ಹಿಪ್ಪರಿಗೆರಿಗೆ ಹೋಗಬೇಕು, ಇಲ್ಲ ಕನ್ನೋಳಿ ಕ್ರಾಸ್ ಅಂತದ ಅಲ್ಲಿ ಹೋಗಿ ಬರ್ಬೇಕ್ರಿ. ಆಟೋ ಹಿಂಗೆ ಏನಾದರೂ ಹಿಡ್ಕೊಂಡು ಬರ್ಬೇಕು, ಅದೇ ಒಂದೇ ಪ್ರಾಬ್ಲಮ್ ಅದ. ಇಲ್ಲ ಅಂದ್ರೆ ಬಸ್ ಇದ್ದು ಅಂದ್ರೆ ನನಗೆ ನಾ ಒಂದು ತಿಂಗ್ಳಿಗೆ ಒಂದು ಸಾರಿ ಆದರೂ ಹೋಗಿ ಬರ್ತಿದ್ನೇನೋ ಅಂತ ಅನಿಸ್ತದ. ಈಗ ವರ್ಷಕ್ಕೆ ಒಂದು ಸಾರಿ ಬರ್ಬೇಕಾದ್ರೆ ಅಷ್ಟು ಇಲ್ಲ, ಓನ್ ವೆಹಿಕಲ್ ಇದ್ರೆ ಏನೂ ಪ್ರಶ್ನೆನೇ ಬರಂಗಿಲ್ರಿ. ನಾವೆಲ್ಲ ಬಸ್ಸಿಗೆ ಬರ್ತೀವಲ್ಲ.
ಹೇಳಿ ಮತ್ತೆ ಇದು ಹೊಳ್ಳಿ ತಂದು ಇಡುವನಿದ್ದರಿ ಇಲ್ಲಿ.
ಇಲ್ಲಿ ಬಂದ್ರೆ ಏನೋ ವಿಶೇಷತೆ ರೀ ಖರೆ ಅಂದ್ರೆ. ಇಲ್ಲಿ ಬಂದ್ವಿ ಅಂತಂದ್ರೆ ನನಗಂತೂ ಅಲ್ಲಿಂದ ವಾಪಸ್ ಮನೆಗೆ ಹೋಗಬೇಕು ಅನ್ಸಂಗೆ ಇಲ್ಲ ನೋಡ್ರಿ, ಅಷ್ಟು ಶಕ್ತಿ ಅದ. ಮತ್ತು ಇಲ್ಲಿ ಹನುಮಂತ ದೇವ್ರ ಗುಡಿ ಒಳಗನೆ ಬಾವಿ ಅದ ರೀ. ನೀರು ಬೇಕಲ್ಲ, ಇದೇ ನೀರು ತಗೊಂಡು ಹನುಮಪ್ಪಗ ಪೂಜಾ ಎಲ್ಲ ಮಾಡ್ತಾರ್ರಿ. ಬಹಳ ಚಂದದ. ಏನೇನೋ ನನಗಿಲ್ಲಿ ಬಂದ್ರೆ ಅಷ್ಟೊಂದು ಖುಷಿ ಅನ್ನಿಸ್ತದ. ಮತ್ತು ಇನ್ನೂ ಒಂದು ಇವತ್ತಿಗೆ ಕೊರವ ನಮ್ಮ ನಂದು ಫಸ್ಟ್ ವಿಡಿಯೋ ಕೊರವಾರ ಹನುಮಪ್ಪ ದೇವ್ ಹನುಮಪ್ಪ ದೇವರಿಂದನೇ ಸ್ಟಾರ್ಟ್ ಆಗಿದ್ದು. ಇವತ್ತಿಗೆ ತ್ರೀ ಇಯರ್ಸ್, ಮೂರನೇ ವರ್ಷದ ಬರ್ತಡೇ ನಮ್ಮ ಯೂಟ್ಯೂಬ್ ಚಾನಲಿಗೆ. ನಿಮ್ಮೆಲ್ಲರ ಆಶೀರ್ವಾದ. ನಾನು ಸಬ್ಸ್ಕ್ರೈಬರ್ ಬೇಕು ಹಾಗೇನು ನಾನು ಅಷ್ಟು ವಿಚಾರ ಮಾಡಂಗಿಲ್ಲ ರೀ. ಯಾಕಂದ್ರೆ ನಾವು ಶಾರ್ಟ್ಸ್ ಎಲ್ಲ ಏನೇನೇನೇನೋ ಬಿಟ್ರೆ ಅವು ಬೇಕಾದಂಗೆ ಸಬ್ಸ್ಕ್ರೈಬರ್ ಆಗ್ತಾರೆ. ನಾನು ತಾವಾಗೇ ಪ್ರೀತಿಯಿಂದ ಇಚ್ಛೆಯಿಂದ ಸಬ್ಸ್ಕ್ರೈಬ್ ಆಗಲಿ ಅಂತ ತಿಳ್ಕೊಂಡು ನಾನು ಅಷ್ಟೊಂದು ಸಾಹಸಕ್ಕೆ ಮುಂದುವರೆದಿಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ನಮ್ಮ ವಿಡಿಯೋಗಳು.
ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹನುಮಂತ ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ರಿಗೂ ಮುಖ್ಯವಾಗಿ ಆರೋಗ್ಯ, ಆಯಸ್ಸು, ಅದರ ಜೊತೆ ಜೊತೆಗೆ ನೆಮ್ಮದಿಯನ್ನು ಹನುಮಪ್ಪ ಕರುಣಿಸ್ಲಿ ಅಂತ ಬೇಡ್ಕೋತೀನಿ ರೀ.